ಈ ಹತ್ತು ವರ್ಷದ ಕನಸು ಇವತ್ತು ನೆನಸಾಗಿದೆ. ಒಬ್ಬ ಸಾಧು ಸನ್ಯಾಸಿ ಬಂದು ನನಗೆ ನಿನ್ನ ಕೈಯಿಂದ ಒಂದು ಕ್ಷೇತ್ರ ಆಗುವಂತದ್ದು ಆಗ್ತದೆ ಅಂದಾಗ ನಾನು ನಗ್ತಾ ಇದ್ದೆ. ದೇವಸ್ಥಾನ ತುಂಬಾ ಅದ್ಭುತವಾಗಿ ಬಂದಿದೆ. ಅಮ್ಮನವ್ರ ಪ್ರತಿಷ್ಠಾಪನೆ ಕೂಡ ತುಂಬಾ ವಿಜೃಂಭಣೆಯಿಂದ ಆಗಿದೆ.
ರಾಜೇಶ್ವರ ಗುರುಜಿಯವರು ಅತಿ ಶೀಘ್ರದಲ್ಲಿ ಇಷ್ಟು ದೇವಾಲಯಗಳನ್ನ ಇಷ್ಟು ವ್ಯವಸ್ಥಿತವಾಗಿ ಮಾಡಿರುವಂತ ಒಂದು ಸಂಸ್ಥೆ ನಿಮ್ಮದಾಗಿದೆ ಅಂತ ನಾನು ಹೇಳಿದೆ. ಭಕ್ತರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋದಕ್ಕೆ ಒಂದು ವಿಜಯಕಾಳಿ ಪವಾಡ ಬಸಪ್ಪನ ಒಂದು ದೇವಾಲಯವೇ, ಒಂದು ಕ್ಷೇತ್ರವೇ ಸಾಕ್ಷಿ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಇವತ್ತು ರಾಜೇಶ್ ಗುರುಗಳು ಕೂಡ ಅವರ ಏನು ಜನಗಳ ಭಕ್ತಾದಿಗಳಿಗೆ ಬಂದವರಿಗೆ ಏನು ಅವರು ಆಶೀರ್ವಾದ ಮಾಡ್ತಾರೆ, ಹೇಳ್ತಾರೆ, ಅದು ನೆರವೇರ್ತದೆ ಅನ್ನೋ ಅಂತ ಒಂದು ಭಾವನೆ ಎಲ್ಲರಲ್ಲೂ ಕೂಡ ಮೂಡಿದೆ.
ಸುಮಾರು ಜನಕ್ಕೆ ಇಲ್ಲಿ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ, ಸ್ಪಂದಿಸಿದ್ದಾರೆ ಸ್ವಾಮಿಗಳು. ಅವರು ಈ ಮಠ ಕಟ್ಟಿರೋದು ಇಷ್ಟು ದೊಡ್ಡದಾಗಿ ನಾವೆಲ್ಲರೂ ಖುಷಿಯಾದ ಸಂಗತಿ.
ಇದೊಂದು ರೀತಿ ಪವಾಡನೆ. ಆ ಜಗನ್ಮಾತೆ ಮಹಾಕಾಳೇಶ್ವರಿ ಇವತ್ತು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ರಾಜೇಶ್ ಗುಡ್ಡಪ್ಪ ಅವರ ನೇತೃತ್ವದಲ್ಲಿ ವಿಶೇಷವಾಗಿ ಕಣ್ಮುಚ್ಚಿ ಕಣ್ಬಿಡೋದ್ರಲ್ಲಿ ಈ ಕ್ಷೇತ್ರ ಇವತ್ತು ಅಷ್ಟು ಮಟ್ಟಿಗೆ ಬರೀ ಎಲ್ಲ ಬರೀ ನಮ್ಮ ತಾಲೂಕು ವ್ಯಾಪ್ತಿಯಲ್ಲ, ಬೆಂಗಳೂರಿನಿಂದ ನನಗೆ ಫೋನ್ ಮಾಡಿ ನಾವು ಅಲ್ಲಿ ದರ್ಶನಕ್ಕೆ ಅವಕಾಶ ಮಾಡಿಕೊಡಿ ಎನ್ನುವಷ್ಟು ಭಕ್ತರು ಇವತ್ತು ಈ ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ. ಅಂತ ಒಂದು ಶಕ್ತಿಯ ಪವಾಡ ಇಲ್ಲಿ ನಡೀತಾ ಇದೆ. ಜಿಲ್ಲೆಯ ಲೋಕಸಭಾ ಸದಸ್ಯರು, ಈ ದೇಶದ ಉಕ್ಕು ಮತ್ತು ಭಾರಿ ಕೈಗಾರಿಕಾ ಸಚಿವರಾದ ಕುಮಾರಣ್ಣವರು ಇಲ್ಲಿಗೆ ಈ ನಲವತ್ತೆಂಟು ದಿನಗಳ ಮಧ್ಯೆ ಒಂದಿನ ಭೇಟಿ ಕೊಡ್ತಾರೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ. ಈ ದೇವಸ್ಥಾನ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೆ ಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಕೆಆರ್ಪೇಟೆ ಮುಖ್ಯ ರಸ್ತೆಯಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನೂರ ನಲವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, ಶ್ರೀ ವಿಜಯಕಾಳಿ ಅಮ್ಮನವರ ನೂತನ ದೇವಸ್ಥಾನ ಲೋಕಾರ್ಪಣೆ ಹಾಗೂ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಲಾಯಿತು. ಈ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಹಲವಾರು ರಾಜಕೀಯ ಗಣ್ಯರು, ರಾಜ್ಯದ ಪ್ರತಿಷ್ಠಿತ ಮಠಗಳ ಮಹಾಸ್ವಾಮೀಜಿಗಳು, ನಾಡಿನ ಹಲವಾರು ಗಣ್ಯ ವ್ಯಕ್ತಿಗಳು ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಹಾಸಂಸ್ಥಾನ ಮಠಕ್ಕೆ ಆಗಮಿಸಿ ನೂತನ ದೇವಸ್ಥಾನ ಲೋಕಾರ್ಪಣೆ ಮತ್ತು ನೂತನ ವಿಜಯಕಾಳಿ ಅಮ್ಮನವರ ವಿಗ್ರಹ ಪ್ರತಿಷ್ಠಾಪನೆಯಲ್ಲಿ ಪಾಲ್ಗೊಂಡು ರಾಜೇಶ್ ಗುರುಜಿ ಅವರಿಗೆ ಶುಭ ಕೋರಿದರು.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ.
ಈ ಹತ್ತು ವರ್ಷದ ಕನಸು ಇವತ್ತು ನೆನಸಾಗಿದೆ. ಹತ್ತು ವರ್ಷಗಳ ಕಾಲ ಅಮ್ಮನೂರು ವಿಜಯಕಾಳಿ ಅಮ್ಮನವ್ರ ಪ್ರತಿಷ್ಠಾಪನೆಗೋಸ್ಕರ ಸಾಕಷ್ಟು ಅಡೆತಡೆಗಳು, ಸಾಕಷ್ಟು ನೋವು ನಲಿವುಗಳು, ನನ್ನ ಜೀವನದಲ್ಲಿ ಏನು ಆಗಬಾರ್ದು ಅವೆಲ್ಲ ಪ್ರಯತ್ನಗಳು ಆಗುವಂಥದ್ದು ನೋವುಗಳನ್ನ ಹೇಳ್ತಾ ಹೋದರೆ ಒಂದು ದಿನ ಹೇಳಿದ್ರು ಕೂಡ ಮುಗಿ ಮುಗಿಯದ ಕತೆ. ಅದ್ರ ಬಗ್ಗೆ ಕೆಲವರಿಗೆ ಗೊತ್ತಿಲ್ಲ, ಕೆಲವರು ಎಲ್ಲೋ ಕೂತ್ಕೊಂಡು ಏನೋ ಯೋಚನೆ ಮಾಡಿರ್ತಾರೆ, ಕೆಲವರು ಟೀಕೆ ಟಿಪ್ಪಣಿ ಮಾಡೋರು ಕೆಲವರು ಹೇಳ್ತಾರೆ, ಈಗ ಟೀಕೆ ಟಿಪ್ಪಣಿ ಮಾಡೋರಿಗೆಲ್ಲ ಏನು ಉತ್ತರ ಕೊಡ್ತೀರಾ? ಖಂಡಿತ ನಾವು ಟೀಕೆ ಟಿಪ್ಪಣಿ ಮಾಡೋರಿಗೆ ಆಲಿಸ್ತೇವೆ ಹೊರತು ಅವ್ರು ಹಂಗೆ ಟೀಕೆ ಟಿಪ್ಪಣಿ ಮಾಡೋಲ್ಲ ಅಂತ ಯಾವತ್ತೂ ನೊಂದ್ಕೊಳ್ಳಲ್ಲ. ಜೀವನದಲ್ಲಿ ಒಳ್ಳೇದು ಕೆಟ್ಟದ್ದು ಎರಡೂ ಕೂಡ ಸರಿಸಮಾನವಾಗಿ ತಗೊಂಡು ಹೋಗುವಂಥ ವ್ಯಕ್ತಿ ನಾನು. ಒಬ್ಬ ರೈತನ ಮಗ, ಒಬ್ಬ ಏನೂ ಗೊತ್ತಿಲ್ಲದಂಥ, ಅಂದರೆ ಏನು ಅರಿವಿಲ್ಲದಂಥ ಜ್ಞಾನದ ಬಗ್ಗೆ, ಅಂದರೆ ದೇವಿ ಬಗ್ಗೆ ಅಥವಾ ಈ ಕ್ಷೇತ್ರದ ಬಗ್ಗೆ ಅಥವಾ ಈ ಏನೋ ಮಾಡಬೇಕು ಅಥವಾ ನನ್ನಿಂದ ಏನೋ ಒಂದು ಕಾರ್ಯ ಆಗತ್ತೆ ಅಂತ ನಾನು ಯಾವತ್ತೂ ಕೂಡ ಕನ್ಸು ಮನಸ್ಸಲ್ಲೂ ಕೂಡ ಯೋಚನೆ ಮಾಡ್ಕೊಂಡು ಇರ್ತಿರ್ಲಿಲ್ಲ.
ಬ್ರಹ್ಮಾಂಡ ನಾಯಕಿ ದುರ್ಗಾದೇವಿ ಸದ್ಗುರು ಭಗವಾನ್ ಶ್ರೀಧರ್ ಹರಿ ಓಂ ನಾರಾಯಣ ನಾರಾಯಣ ಶ್ರೀಹರಿ ಮಹಾಕಾಳಿ ಸರ್ವೇಶ್ವರಿ ಓಂ ಭಗವತಿ ಮಹಾಕಾಳಿ ಈಶ್ವರ ಪಾರ್ವತಿ ಪರಮೇಶ್ವರಿ ಓಂ ರಾಂ ಹ್ರೀಂ ಕ್ಲೀಂ ಐಂ ಹ್ರೀಂ ಓಂ ಫಟ್ ಸ್ವಾಹ.
ಈ ದೇವಸ್ಥಾನ ಪೂಜೆ ಪುನಸ್ಕಾರಕ್ಕೆ ಬಂದಿದ್ದೇ ಒಂದು ಮಿರಾಕಲ್. ಸಾಕಷ್ಟು ನನ್ನ ಜೀವನದಲ್ಲಿ ಅಡೆತಡೆಗಳು, ನೋವು, ಬಾಧೆಗಳು ಬಂದಾಗ ನಾನು ಒಂದು ವರ್ಷ ಏಳು ತಿಂಗಳು ಮನೆ ಬಿಟ್ಟೋಗಿದ್ದೆ. ಆ ಸಮಯದಲ್ಲಿ ಒಬ್ಬ ಸಾಧು ಸನ್ಯಾಸಿ ಬಂದು ನನಗೆ ಈ ಥರ ಸಮಸ್ಯೆ ಇದೆ ಈ ಅಂತ ಕೇಳಕ್ಕೆ ಹೋದಾಗ, ನೀನು ಎಷ್ಟು ಅಲ್ದಾಡ್ತಿದ್ದೋ, ಇನ್ನು ಮುಂದೆ ಚೆನ್ನಾಗಿರ್ತೀಯ, ನೀನು ನಿನ್ನ ಕೈಯಿಂದ ಒಂದು ಕ್ಷೇತ್ರ ಆಗುವಂಥದ್ದು ಆಗ್ತದೆ ಅಂದಾಗ ನಾನು ನಗ್ತಾ ಇದ್ದೆ. ಇದೆಲ್ಲ ಸತ್ಯನಾ? ಅಯ್ಯೋ, ನಾನು ನಾನು ಇನ್ನೊಬ್ರ ಹತ್ರ ಕೇಳಕ್ಕೆ ಹೋಗೋನು, ನನ್ನ ಹತ್ರ ಜನ ಹುಡಿಕೊಂಡ್ ಬರುವಂಥದ್ದು ಆಗ್ತತಾ, ಇದು ನಂಬೋದಾ ಅಂತೇಳಿ ನಾನು ಆಶಯ ಮಾಡ್ಕೊಂಡು ಬಂದುವಂಥ ವ್ಯಕ್ತಿ. ಮತ್ತೆ ಪುನಃ ಅವ್ರನ್ನ ಹುಡಿಕೊಂಡು ಹೋದಾಗಲೂ ಕೂಡ ಅವ್ರು ಸಿಕ್ಕಿಲ್ಲ ನನಗೆ. ಅವ್ರು ಹೇಳಿದ ಇಷ್ಟೇ, ವಿಜಯಕಾಳಿ ಅಮ್ಮನವ್ರು ಅಂತೇಳಿ ಸೇವೆ ಮಾಡು, ನಿನಗೆ ಒಂದಲ್ಲ ಒಂದು ಫಲ ಸಿಗ್ತಾ ಹೋಗ್ತಿರುತ್ತೆ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾರೆ, ನೀನು ಒಳ್ಳೆ ಸ್ಥಾನಮಾನಕ್ಕೆ ಹೋಗ್ತೀಯಾ, ನಿನ್ನ ಕೈಯಿಂದ ಒಳ್ಳೆ ಕಾರ್ಯಗಳು ನಡೆಯುವಂಥದ್ದಾಗ್ತತೆ. ನನಗೆ ಇವತ್ತಿಗೂ ಕೂಡ ನಾನೆಲ್ಲ ಎಲ್ಲರೂ ಹೇಳ್ತಾರೆ, ಓ ಏನೋ ಮಾಡಿಬಿಟ್ಟಿದ್ದೀವಿ ನಾವೆಲ್ಲ, ಏನೋ ಆಗೋಗಿದ್ದು. ಖಂಡಿತ ಇಲ್ಲ, ಇವತ್ತಿಗೂ ಕೂಡ ಇನ್ನೂ ತೃಪ್ತಿ ಇಲ್ಲ. ಯಾಕೆಂದರೆ ಇನ್ನೂ ಕೆಲಸಗಳು ಬೇಕಾದಷ್ಟಿದ್ದಾವೆ. ನಾವು ಮಾಡಿದ್ದೀವಿ ಅನ್ನೋದಕ್ಕಿಂತ ನಾವು ಮಾಡಬೇಕಾದ ಕೆಲಸಗಳು ಸಾಕಷ್ಟಿದ್ದಾವೆ. ಅದು ಮೇಯ್ನ್ ಬೇಕಿರುವಂಥದ್ದು. ದೇವಸ್ಥಾನ ತುಂಬ ಅದ್ಭುತವಾಗಿ ಬಂದಿದೆ. ಅಮ್ಮನವ್ರ ಪ್ರತಿಷ್ಠಾಪನೆಯೂ ಕೂಡ ತುಂಬ ವಿಜೃಂಭಣೆಯಿಂದ ಆಗಿದೆ. ದೇವರ ಮುಂದೆ ಬಂದು ನಿಂತು ಪ್ರೇಯರ್ ಮಾಡಿ ಸರ್ವ ಸಂಕಷ್ಟಗಳು ದೂರ ಆಗಬೇಕು ಅಂತೇಳಿ ಸಂಕಲ್ಪ ಮಾಡಿ ದೇವಾಲಯನ ಒಂಬತ್ತು ಸುತ್ತು ಪ್ರದಕ್ಷಿಣೆ ಹಾಕೋದ್ರೆ ನಿಮ್ಮ ಕಷ್ಟಗಳು, ನೀವೇನು ಇಂಥ ಕೆಲಸಕ್ಕೆ ಬಂದಿರ್ತೀರೋ ಆ ಕೆಲಸಗಳು ನಡೆಯುವಂಥದ್ದಾಗ್ತದೆ ಇನ್ನು ಮುಂದೆ. ಯಾಕೆಂದರೆ ದೇವಿ ಉತ್ತರ ದಿಕ್ಕು, ನೀವೆಲ್ಲ ಕಡೆ ನೋಡಿರ್ತೀರಿ, ಕಾಳಿ ದಕ್ಷಿಣ ಮುಖವಾಗಿ ಇಲ್ಲ ಪೂರ್ವ ಮುಖವಾಗಿರುವಂಥದ್ದು. ನಮ್ಮ ಕ್ಷೇತ್ರ ವಿಭಿನ್ನತೆ ಏನಕ್ಕೆ ಅಂದರೆ ಉತ್ತರ ಧನ ದಿಕ್ಕು, ಅಂದರೆ ಯಾರಿಗೆ ಲಕ್ಷ್ಮಿಯಲ್ಲಿ ಅಡೆತಡೆ, ಎಲ್ಲರಿಗೂ ನಾರ್ಮಲ್ ಆಗಿ ಹಣ ನಿಲ್ತಿಲ್ಲ, ಹಣ ಬರ್ತಿಲ್ಲ, ಸಾಲ ಬಾಧೆ ಇಂಥದ್ದೇ ಹೆಚ್ಚಿರುತ್ತೆ. ಆ ಕಾರಣದಿಂದ ಸ್ವತಃ ಅಮ್ಮನವರೇ ಇಚ್ಛೆ ಪಟ್ಟು ಉತ್ತರಮುಖವಾಗಿ ಕೂರಬೇಕು ಅಂತೇಳಿ ತಾಯಿ ತಾಯಿ ಪ್ರೇರಣೆ ಆದ ನಂತರ ಉತ್ತರಕ್ಕೇನೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಮಾಡಿರುವಂಥದ್ದು. ಇನ್ನು ಮುಂದೆ ಕಾರ್ಯಗಳು ಇನ್ನೂ ಸಾಕಷ್ಟು ಕಾರ್ಯಗಳು ಕಾರ್ಯಕ್ರಮಗಳು ಆಗುವಂಥದ್ದು ಇದ್ದಾವೆ. ಎಲ್ಲರೂ ಕೂಡ ದಯಮಾಡಿ ಚಾನಲ್ ನೋಡುವಂಥವ್ರಿಗೆ ಕೈ ಮುಗಿದು ಕೇಳೋದೇನೆಂದರೆ, ಇದು ನಿಮ್ಮ ಮಠ, ಇದು ನಿಮ್ಮ ಕೆಲಸ, ಇದು ನಮ್ಮದು ಅನ್ನೋ ಭಾವನೆ ವಿಜಯಕಾಳಿ ನಂಬಿ ಬನ್ನಿ, ಖಂಡಿತ ಫಲ ಸಿಗುತ್ತೆ.
ಇವತ್ತು ಉಳ್ಕೆರೆ ಕೊಪ್ಪಳು, ಕೆ ಬೆಟ್ಟಳ್ಳಿ, ಮೈಸೂರು ಮತ್ತು ಕೆ ಆರ್ ಪೇಟೆ ರೋಡಲ್ಲಿರುವಂಥ ಶ್ರೀ ವಿಜಯಕಾಳಿ ಪವಾಡ ಬಸವೇಶ್ವರ ಮಹಾಸಂಸ್ಥಾನ ಮಠದಿಂದ ದೇವಾಲಯ ಉದ್ಘಾಟನೆ, ದೇವಾಲಯ ಪ್ರವೇಶ, ದೇವರ ಪ್ರತಿಷ್ಠಾಪನೆ ಮತ್ತು ಇಲ್ಲಿ ವಿಶೇಷವಾಗಿ ಯಾಗ ಯಜ್ಞಗಳನ್ನು ಆಯೋಜನೆ ಮಾಡಿದ್ದಾರೆ. ಇವತ್ತು ದೇವಾಲಯಗಳು ಪ್ರಾರಂಭ ಆಗೋದೇನಂತಂದರೆ ಭಕ್ತರ ಕಲ್ಯಾಣಕ್ಕಾಗಿ, ಭಕ್ತರ ಶಾಂತಿಗಾಗಿ, ಭಕ್ತರ ನೆಮ್ಮದಿಗಾಗಿ. ಇಲ್ಲಿ ಬಸವೇಶ್ವರನ್ನು ಸಹ ಪವಾಡಗಳನ್ನು ಅನೇಕ ಭಕ್ತರಿಗೆ ವಿಶೇಷವಾಗಿ ಮಾರ್ಗದರ್ಶನವನ್ನು ಮಾಡುವಂಥದ್ದು, ವಿಶೇಷವಾಗಿ ಬಂದಿರೋ ಭಕ್ತರಿಗೆ ಒಳ್ಳೆಯದಾಗಿರುವಂಥದ್ದು. ಇನ್ನೊಂದು ವಿಶೇಷ ಏನಂತಂದರೆ ರಾಜ ರಾಜೇಶ್ವರ ಗುರೂಜಿಯವರು ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿಕೊಂಡಿದ್ದಾರೆ. ಅತಿ ಶೀಘ್ರದಲ್ಲಿ ನಾವಿಲ್ಲಿ ಓಡಾಡ್ತಾ ಇರುವಂಥ ದಾರಿ ಇದು. ಅತಿ ಶೀಘ್ರದಲ್ಲಿ ಅವ್ರ ಮುಂದೆ ಒಂದು ನನ್ನ ಕರೆಯಕ್ಕೆ ಬಂದಾಗ ಹೇಳಿದೆ, ಅತಿ ಶೀಘ್ರದಲ್ಲಿ ಇಷ್ಟು ದೇವಾಲಯಗಳನ್ನು ಇಷ್ಟು ವ್ಯವಸ್ಥಿತವಾಗಿ ಮಾಡಿರುವಂಥ ಒಂದು ಸಂಸ್ಥೆ ನಿಮ್ಮದಾಗಿದೆ ಅಂತ ನಾನು ಹೇಳಿದೆ. ಅದು ಬಹುಶಃ ಏನಂತಂದರೆ ಭಕ್ತರು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ಒಂದು ವಿಜಯಕಾಳಿ ಪವಾಡ ಬಸಪ್ಪನ ಒಂದು ದೇವಾಲಯವೇ, ಒಂದು ಕ್ಷೇತ್ರವೇ ಸಾಕ್ಷಿ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಒಂದೇನಪ್ಪ ಅಂತಂದರೆ ಜಗತ್ತಿನೊಳಗೆ ನಂಬಿಕೆ, ನಂಬಿ ಕೆಟ್ಟವರಿಲ್ಲವೋ ಮನುಜ, ನಂಬಿ ಕೆಟ್ಟವರಿಲ್ಲವೋ ಅಂತ ಹೇಳ್ತಾರೆ. ಹಾಗೆ ಭಗವಂತನನ್ನು ನಂಬಿ ಕೆಟ್ಟವರು ಇವತ್ತಿನವರೆಗೂ ಇತಿಹಾಸದಲ್ಲಿ ಯಾರೂ ಇಲ್ಲ. ಹಾಗೆ ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವಂದಿದ್ದರೆ ಸಾಕು ಅಂತ ಹೇಳ್ತಾರೆ. ಆದರೆ ಭಕ್ತಿ ಅನ್ನೋದು ಬಹಳ ಮುಖ್ಯವಾಗಿ ಹನುಮಂತ ಕಡೆಯಲ್ಲಿ ಸೇತುವೆ ಕಟ್ಟಬೇಕಾದ್ರೆ ಮಧ್ಯರಾತ್ರಿಯಲ್ಲಿ ರಾಮ ಒಂದು ಕಲ್ಲು ಎಸಿತಾನೆ. ಯಾಕೆ ಎಲ್ಲರೂ ಹನುಮಂತ ಎಸಿಬೇಕಾದ್ರೆ ಮುಳುಗೋದಿಲ್ಲ, ಆದರೆ ರಾಮ ನೋಡೋಣ ಅದು ಹೇಗೆ ಅಂತೇಳಿ ಎಸ್ದಾಗ ಮುಳುಗೋಗ್ತದೆ. ಅದಕ್ಕೆ ಹನುಮಂತ ಹಿಂದ್ಗಡೆ ಬಂದು ನೋಡಿ ಹೇಳ್ತಾನೆ, ಮುಳುಗೋಗ್ಬಿಟ್ಟಾಗ ನಕ್ಬಿಡ್ತಾನೆ. ಅದಕ್ಕೆ ಹೇಗೆ ಅಂತ ಅಂದಾಗ, ನಾನು ನಾನಾಗಿ ಹೆಸ್ತಿಲ್ಲ, ನಾನು ನಾನಾಗಿ ಹಾಕಿಲ್ಲ, ರಾಮನ ನಾಮದಿಂದ ಹಾಕಿದಿನಲ್ಲ ಅದಕ್ಕೆ ತೇಲಿದೆ ಅಂತ ಹೇಳ್ತಾರೆ. ಅದಕ್ಕೆ ಅಂಗು, ರಾಮನ ಅಂಗು. ಅದೇ ಬಸವಣ್ಣ ಹೇಳ್ತಾರೆ, ನಾದಪ್ರಿಯ ಶಿವನೆಂಬುವರು ನಾದಪ್ರಿಯ ಶಿವನಲ್ಲ, ವೇದಪ್ರಿಯ ಶಿವನೆಂಬುವರು ವೇದಪ್ರಿಯ ಶಿವನಲ್ಲ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ ಆಯಿತು, ವೇದವನೋದಿದ ಬ್ರಹ್ಮಂಗೆ ಶಿರವಯಿತು. ವೇದಪ್ರಿಯನೂ ಅಲ್ಲ, ನಾದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ. ಜಗತ್ತಿನೊಳಗೆ ನಾನಿಷ್ಟೇ ಹೇಳೋದು, ಭಕ್ತಿ ಮತ್ತು ಪ್ರೇಮಕ್ಕೆ ಭಗವಂತ ಒಲಿತನ ಬಿಟ್ಟರೆ ಬೇರೆ ಯಾವುದಕ್ಕೂ ಒಲಿಲಿಕ್ಕೆ ಸಾಧ್ಯ ಇಲ್ಲ. ಭಕ್ತಿಯನ್ನು ಮಾಡಿ ಪ್ರೇಮವನ್ನು ಸಂಪಾದಿಸಿ ಭಗವಂತನಲ್ಲಿ, ಭಗವಂತನಿಗೆ ಕೊಡೋರು ಜಗತ್ತಿನೊಳಗೆ ಯಾರೂ ಇಲ್ಲ. ಬಹುಶಃ ಈ ದೇವಸ್ಥಾನಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರವನ್ನು ಮಾಡಿದ್ದೀರಾ. ಮಾಡಿದ್ದನ್ನು ಮರ್ತ್ಬಿಡಿ, ಮಾಡಬೇಕಾಗಿರೋದನ್ನ ಮರಿಬೇಡಿ. ಯಾಕೆಂದರೆ ಮಾಡಿದೆ ಅಂತ ಮನಸ್ಸಲ್ಲಿ ಉಳ್ಕೊಂಡ್ರೆ ಅದು ನಿಮಗೆ ಫಲ ಸಿಕ್ಕೋದಿಲ್ಲ. ಮಾಡಿದೆನೆಂಬುದು ಮನದಲ್ಲಿ ಒಳೆದರೆ ಏಡಿಸಿ ಕಾಡಿತು ಶಿವನ ಡಂಗುರ. ಮಾಡಿದೆ ನೆನ್ನದಿರು ಲಿಂಗಕ್ಕೆ, ಮಾಡಿದೆ ನೆನ್ನದಿರು ಜಂಗಮಕ್ಕೆ, ಮಾಡಿದೆನೆಂಬುದು ಮನದೊಳಗೆ ಒಳೆಯದಿದ್ದರೆ ಬೇಡಿತ್ತ ನಿಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಹಾಗೆ ಭಕ್ತಿ ಮಾಡಬೇಕು, ಆದರೆ ಮಾಡಿದ್ದೆ ಅಂತ ಹೇಳೋದು ಬೇಡ. ಏನೇನು ಒಳ್ಳೇದು ಕೆಲಸ ಇದೆಯೋ ಅದನ್ನೆಲ್ಲ ಮಾಡ್ತಾ ಹೋಗ್ರಿ. ಇವತ್ತು ವಿಜಯಕಾಳಿ ಪವಾಡ ಬಸಪ್ಪ ಸಂಸ್ಥಾನ ಒಂದು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಹೊರಟಿದೆ. ದೇವರು ಒಳ್ಳೇದು ಮಾಡಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಪರಮ ಪೂಜ್ಯ ಕಾಡಸಿದ್ದೇಶ್ವರ ನೊಣನ್ಕೆರೆ ಪೂಜ್ಯರು ಇವತ್ತು ಬಂದು ಆಶೀರ್ವಾದ ಮಾಡಿದ್ದಾರೆ. ದೇವಿಗೆ ಚೈತನ್ಯವಾದ ಶಕ್ತಿಯನ್ನು ಕೊಟ್ಟಿದ್ದಾರೆ. ದೇಹ ಎರಡಾದರೂ ಭಾವ ಒಂದೇ ಆಗಿರ್ತವೆ. ಹಾಗಾಗಿ ಇವತ್ತು ಇಬ್ಬರೂ ಸಂಗಮ ಆಗಿರುವಂಥ ಕ್ಷೇತ್ರ ಈ ಭಾಗದಲ್ಲಿ ನಿಜವಾಗ್ಲೂ ಒಂದು ಸುಕ್ಷೇತ್ರ ಆಗಲಿ ಅಂತೇಳಿ ಅರಸ್ತಾ. ಸನಾತನ ಧರ್ಮವನ್ನ ಅಳಿಸ್ಲಿಕ್ಕೆ ಸನಾತನ ಧರ್ಮವನ್ನ ಯಾರ ಕೈಲೂ ಸಾಧ್ಯ ಇಲ್ಲ. ಅಸ್ಥಿರಂ ಯೌವನಂ ಅಸ್ಥಿರಂ ರೂಪ ಅಸ್ಥಿರಂ ಅಧಿಕಾರ ಅಸ್ಥಿರಂ ಧನ, ಸತ್ಯ ಧರ್ಮ ಪುನಃಸ್ಥಿರಂ ಅಂತ ಒಂದ್ ಕಡೆ ಹೇಳ್ತಾರೆ. ಸತ್ಯ ಮತ್ತು ಧರ್ಮ ಯಾವತ್ತು ಜಗತ್ತಿನೊಳಗೆ ಯಾರು ಹೋದ್ರೂ ಶಾಶ್ವತವಾಗಿರ್ತದೆ. ಸನಾತನ ಧರ್ಮ ಅನ್ನೋದು ಎಲ್ಲ ಧರ್ಮಗಳನ್ನ ಎಲ್ಲ ಧರ್ಮಗಳಿಗೂ ಆಶ್ರಯ ಕೊಟ್ಟ ಧರ್ಮ ಯಾವುದು ಅಂದರೆ ಸನಾತನ ಧರ್ಮ. ಎಲ್ಲ ಧರ್ಮದವರೆಗೂ ಸಹಿಷ್ಣುತೆಯಿಂದ ಕಾಪಾಡಿದ ಧರ್ಮ ಯಾವುದು ಅಂದರೆ ಅದು ಸನಾತನ ಧರ್ಮ. ಹಾಗಾಗಿ ಸನಾತನ ಧರ್ಮಕ್ಕೆ ಸರ್ಕಾರ ಕೊಡಬೇಕಂತಿಲ್ಲ, ಕೊಟ್ಟರೆ ಬಹಳ ಒಳ್ಳೆಯದು. ಕೊಡಲಿಲ್ಲ ಅಂತ ಅಂದರೆ ಸನಾತನ ಧರ್ಮದ ಒಂದು ಶಕ್ತಿ ಅದ್ಭುತವಾಗಿದೆ. ಬಹುಶಃ ಆ ಶಕ್ತಿ ಅಂತಂದರೆ ಭಕ್ತರು, ಆ ಭಕ್ತರು ಮಾಡೋ ಶಕ್ತಿ. ಇವತ್ತು ಸರ್ಕಾರ ಏನು ಇವರಿಗೆ ಜಾಗ ಕೊಟ್ಟಿಲ್ಲ, ಭಕ್ತರು ಎಲ್ಲ ಸಹಾಯ ಮಾಡಿದ್ದಾರೆ ಮಾಡ್ತಾರಲ್ವಾ. ಹಾಗೆ ಸನಾತನ ಧರ್ಮ ಬೆಳೆಸಲಿಕ್ಕೆ ಯಾರ ಕೈಲೂ ಆಗೋದಿಲ್ಲ. ಅದು ಭಕ್ತರು ಮನಸ್ಸು ಮಾಡಬೇಕು, ಯತಿಗಳ ಮನಸ್ಸು ಮಾಡಬೇಕು. ಸರ್ಕಾರ ಕೊಟ್ಟರೆ ಬಹಳ ಒಳ್ಳೆಯದು. ಯಾಕೆ ಅಂತ ಅಂದರೆ ಧರ್ಮೋ ರಕ್ಷತಿ ರಕ್ಷಿತ ಅಂತಾರೆ. ಧರ್ಮವನ್ನು ಕಟ್ಟಲಿಕ್ಕೆ, ಒಳ್ಳೆ ಕೆಲಸ ಮಾಡಲಿಕ್ಕೆ ಸರ್ಕಾರ ಸಹಾಯ ಮಾಡಬೇಕು ಅನ್ನೋದು ನನ್ನ ಆಸೆ.
ನಾನು ಕಳೆದ ಹತ್ತು ವರ್ಷಗಳ ಹಿಂದೆಯೇ ಈ ಪುಣ್ಯಕ್ಷೇತ್ರಕ್ಕೆ ನನ್ನನ್ನು ಬರಮಾಡಿದರು. ಆವಾಗ ತಾನೇ ಪ್ರಾರಂಭ ಆಗ್ತಾಯಿದ್ವಿ ಪುಣ್ಯಕ್ಷೇತ್ರ. ಆ ಸಂದರ್ಭದಲ್ಲಿ ಬರೋಕ್ಕೆ ಆಗಲಿರಲಿಲ್ಲ. ಇವತ್ತು ಈ ಪುಣ್ಯಕ್ಷೇತ್ರಕ್ಕೆ ಬಂದು ನೋಡುವಾಗ ನನಗೆ ಎಷ್ಟು ಅತ್ಯಂತ ಆನಂದ ಆಗಿದೆ ಅಂತ ಹೇಳಿದ್ರೆ ಅದನ್ನು ಹೇಳೋಕ್ಕೆ ಅಸಾಧ್ಯ. ಯಾಕಂತ ಹೇಳಿದ್ರೆ ನನಗೆ ಈ ಪುಣ್ಯಕ್ಷೇತ್ರದ ಟ್ರಸ್ಟ್ನ ಸಂಸ್ಥಾಪಕರು ಶ್ರೀನಿವಾಸ್ ಅವರು ಮತ್ತು ನಮ್ಮ ರಾಜೇಶ್ ಗುರುಗಳು ಅತ್ಯಂತ ಪ್ರೀತಿ ಪಾತ್ರರಾದಂಥವರು. ನಾನು ಆ ಸಂದರ್ಭದಲ್ಲಿ ಬರೋಕ್ಕಾಗಲಿಲ್ಲ ಅಂತ ಇವತ್ತು ಸ್ವಲ್ಪ ನನಗೆ ನೋವಾಗ್ತಾಯಿದೆ. ಆದರೂ ಕೂಡ ಇವತ್ತಿನ ಸಂದರ್ಭದಲ್ಲಿ ಇಲ್ಲಿ ಈ ಕಾಳಿಕಾ ದೇವಿಯ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದ್ಭುತವಾಗಿ ಈ ಕ್ಷೇತ್ರ ಅಭಿವೃದ್ಧಿ ಆಗಿದೆ. ಈ ಕ್ಷೇತ್ರ ಇನ್ನೂ ಹೆಚ್ಚಿನದಾಗಿ ಅಭಿವೃದ್ಧಿ ಆಗಬೇಕು. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ನನಗೆ ಅನಿಸೋದೇನು ಅಂತ ಹೇಳಿದ್ರೆ, ಇವತ್ತು ರಾಜ್ಯದಾದ್ಯಂತ ಅನೇಕ ಭಕ್ತಾದಿಗಳು ಬಂದು ಇಲ್ಲಿ ಒಂದು ದರ್ಶನವನ್ನು ಮಾಡಿ ಈ ಪುಣ್ಯಕ್ಷೇತ್ರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವತ್ತು ರಾಜೇಶ್ ಗುರುಗಳು ಕೂಡ ಅವರ ಏನು ಜನಗಳ ಭಕ್ತಾದಿಗಳಿಗೆ ಬಂದವರಿಗೆ ಏನು ಅವರು ಆಶೀರ್ವಾದ ಮಾಡ್ತಾರೆ, ಹೇಳ್ತಾರೆ, ಅದು ನೆರವೇರ್ತದೆ ಅನ್ನೋ ಅಂತ ಒಂದು ಭಾವನೆ ಎಲ್ಲರಲ್ಲೂ ಕೂಡ ಮೂಡಿದೆ. ಇಂಥ ಒಂದು ಸಂದರ್ಭದಲ್ಲಿ ಇದು ಹೆಚ್ಚಿನದಾಗಿ ಅಭಿವೃದ್ಧಿ ಆಗಬೇಕು. ಈ ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಈ ಕ್ಷೇತ್ರ ಇನ್ನೂ ರಾಷ್ಟ್ರಮಟ್ಟದ ಒಂದು ಅಭಿವೃದ್ಧಿ ಕ್ಷೇತ್ರವಾಗಿ ಆಗಬೇಕು, ಹೆಚ್ಚಿನ ಭಕ್ತಾದಿಗಳಿಗೆ ಅನುಕೂಲ ಆಗಬೇಕು. ಇವತ್ತು ದೈವಭಕ್ತಿ ಜನಗಳಿಗೆ ಹೆಚ್ಚಾಗ್ತಾ ಇದೆ. ಯಾಕಂತ ಹೇಳಿದ್ರೆ ದೈವ ದೇವರಿದ್ದರೆ ನಮಗೆಲ್ಲ ಒಳ್ಳೇದಾಗ್ತದೆ ಅನ್ನೋಂಥ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ತಾಯಿ ಶಕ್ತಿಯಿಂದ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಹಾರೈಸ್ತೀನಿ. ನಾನು ಕುಟುಂಬ ಸಮೇತರಾಗಿ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಇವತ್ತು ಮುಂದೆನೂ ಕೂಡ ಆಗಾಗ್ಗೆ ಬಂದು ತಾಯಿ ದರ್ಶನ ಮಾಡಿ ಎಲ್ರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಇಲ್ಲಿ ಬರ್ತಕ್ಕಂಥ ಈ ಟ್ರಸ್ಟ್ನ ಅಧ್ಯಕ್ಷರು ಪದಾಧಿಕಾರಿಗಳಿಗೆ ಇನ್ನೂ ಹೆಚ್ಚಿನ ಶಕ್ತಿ ಸಾಮರ್ಥ್ಯವನ್ನು ಕೊಡಲಿ, ಭಕ್ತಾದಿಗಳಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತೇನೆ. ನನಗೆ ಬಾರಿ ಹೆಮ್ಮೆ ಆಗ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನಾನು ಹಿಂದೆ ಈ ಮಂಡ್ಯ ಜಿಲ್ಲೆಯಲ್ಲಿ ಅನೇಕ ಸಾರಿ ಪ್ರವಾಸ ಮಾಡಿದ್ದೀನಿ. ಆ ಈ ಈ ಈ ತಾಲೂಕಲ್ಲೂ ಕೂಡ ಪ್ರವಾಸ ಮಾಡಿದ್ದೀನಿ. ನಾನು ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವನಾಗಿ ಏನು ಈ ಜಿಲ್ಲೆಯಲ್ಲಿ ಎಸ್ ಎಂ ಕೃಷ್ಣ ಅವರ ಸಚಿವ ಸಂಪುಟದಲ್ಲಿದ್ದು ಓಡಾಡಿದ್ದೀನಿ. ಇವತ್ತು ಮತ್ತೊಮ್ಮೆ ನನಗೆ ಅದು ಜ್ಞಾಪಕ ಬರ್ತಾ ಇದೆ. ಈ ಒಂದು ಪುಣ್ಯಕ್ಷೇತ್ರ ಕಾರ್ಯಕ್ರಮದಲ್ಲಿ ನನ್ನನ್ನು ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಆ ಟ್ರಸ್ಟ್ ಅವರಿಗೆ ಮತ್ತು ಭಕ್ತಾದಿಗಳಿಗೆ ಇಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ನಾನು ತಾಯಿ ಒಳ್ಳೇದು ಮಾಡಲಿ ಅಂತ ಹಾರೈಸಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ. ಇವತ್ತಿಲ್ಲಿ ವಿಜಯಕಾಳಿ ದೇವಸ್ಥಾನ ಏನು ಮಠ ಏನಿದೆ ಅದನ್ನು ಕಟ್ಟಿರೋಂಥವ್ರು ಈಗ ಹಿಂದಿಂದನೂ ನಾವು ನೋಡ್ಕೊಂಡು ಬಂದಿರೋಂಥದ್ದೇ. ಇಲ್ಲಿ ಬೆಟ್ಟಹಳ್ಳಿ ಹತ್ರ ಅವರು ಸುಮಾರು ಜನಕ್ಕೆ ಇಲ್ಲಿ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ, ಸ್ಪಂದಿಸಿದ್ದಾರೆ ಸ್ವಾಮಿಗಳು. ಅವರು ಈ ಮಠ ಕಟ್ಟಿರೋದು ಇಷ್ಟು ದೊಡ್ಡದಾಗಿ ನಾವೆಲ್ಲರೂ ಖುಷಿಯಾದ ಸಂಗತಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಅವರು ಇದೇ ಥರ ಜನರ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ ಕೇಳಿಕೊಂಡು ಅವ್ರಿಗೂ ಒಳ್ಳೇದಾಗಲಿ, ನಾವು ಅವ್ರ ಜೊತೆಗೆ ಇರ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಪಾಂಡವಪುರ ತಾಲೂಕಿನ ಕೆ ಬೆಟ್ಟಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮ ಹುಲ್ಕೆರೆ ಕೊಪ್ಪಲು ನಮ್ಮ ರಮೇಶ್ ಗುಡ್ಡಪ್ಪ ಅವರ ರಾಜೇಶ್ ಗುಡ್ಡಪ್ಪ ಅವರ ಒಂದು ನೇತೃತ್ವದಲ್ಲಿ ಇದೊಂದು ರೀತಿ ಪವಾಡನೇ ಇದು. ಆ ಜಗನ್ಮಾತೆ ಮಹಾಕಾಳೇಶ್ವರಿ ಇವತ್ತು ಒಂದು ರೀತಿ ನೀವೆಲ್ಲರೂ ಹೇಳೋ ರೀತಿಯಲ್ಲಿ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂಥ ಭಕ್ತರು ಬರ್ತಾ ಇದ್ದಾರೆ, ಅವ್ರಿಗೆ ಒಳ್ಳೇದಾಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಒಂದು ಬಸವಣ್ಣವರ ಒಂದು ಆಶೀರ್ವಾದ ಇವತ್ತು ನಿಜವಾಗ್ಲೂ ರಾಜೇಶ್ ಗುಡ್ಡಪ್ಪ ಅವರ ನೇತೃತ್ವದಲ್ಲಿ ಇದು ವಿಶೇಷವಾಗಿ ಇವತ್ತು ಕಣ್ಮುಚ್ಚಿ ಕಣ್ಬಿಡೋದ್ರಲ್ಲಿ ಈ ಕ್ಷೇತ್ರ ಇವತ್ತು ಅಷ್ಟರ ಮಟ್ಟಿಗೆ ಬರೀ ಎಲ್ಲೋ ಬರೀ ನಮ್ಮ ತಾಲೂಕು ವ್ಯಾಪ್ತಿಯಲ್ಲ, ಬೆಂಗಳೂರಿನಿಂದ ನನಗೆ ಫೋನ್ ಮಾಡಿ ನಾವು ಅಲ್ಲಿ ದರ್ಶನಕ್ಕೆ ಅವಕಾಶ ಮಾಡಿಕೊಡಿ ಎನ್ನುವಷ್ಟಕ್ಕೆ ಭಕ್ತರು ಇವತ್ತು ಈ ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ. ಅಂಥ ಒಂದು ಶಕ್ತಿಯ ಪವಾಡ ಇಲ್ಲಿ ನಡೀತಾ ಇದೆ.
ಇವತ್ತು ಬಹಳ ಭಕ್ತರ ಸಹಕಾರದಿಂದ ರಾಜೇಶ್ ಗುಡ್ಡಪ್ಪ ಅವರ ಒಂದು ನೇತೃತ್ವದಲ್ಲಿ ಕೋಟಿ ಅಂತಕ್ಕಂಥದ್ದು ಲೆಕ್ಕಿಲ್ಲ, ಅಷ್ಟರ ಮಟ್ಟಿಗೆ ಭಕ್ತರು ಸಹಕಾರದಿಂದ ಇಲ್ಲಿ ಅತ್ಯುತ್ತಮವಾದಂಥ ದೇವಸ್ಥಾನ, ಬಂದಂಥ ಭಕ್ತರಿಗೆ ಮೂಲ ಸೌಕರ್ಯಗಳೇನು ಬೇಕೋ ವಸತಿ ಸೇರಿದಾಗೆ ಎಲ್ಲ ವ್ಯವಸ್ಥೆನ ಇವತ್ತು ರಾಜೇಶ್ ಗುಡ್ಡಪ್ಪ ಅವರು ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿಸಿದ್ದಾರೆ. ಆ ಜಗನ್ಮಾತೆಯ ಒಂದು ಪವಾಡ ನಿಜವಾಗ್ಲೂ ಈ ನಾಡಿನ ಭಕ್ತರಿಗೆ ತಲುಪ್ತಾ ಇದೆ ಅನ್ನೋದಕ್ಕೆ ಈ ಕ್ಷೇತ್ರ ಬೆಳೀತಾ ಇರ್ತಕ್ಕಂಥದ್ದು ಸಾಕ್ಷಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾನು ಒಬ್ಬ ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಕೆಲಸ ಮಾಡಿದಂಥವನು, ಇಲ್ಲಿ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನು ಕಲ್ಪಿಸ್ಕೊಡ್ತೇವೆ. ಇವತ್ತು ಈ ಈ ಜಿಲ್ಲೆಯ ಲೋಕಸಭಾ ಸದಸ್ಯರು, ಈ ದೇಶದ ಉಕ್ಕು ಮತ್ತು ಭಾರಿ ಕೈಗಾರಿಕಾ ಸಚಿವರಾದ ಕುಮಾರಣ್ಣವರು ಇಲ್ಲಿಗೆ ಈ ನಲವತ್ತೆಂಟು ದಿನಗಳ ಮಧ್ಯೆ ಒಂದಿನ ಭೇಟಿ ಕೊಡ್ತಾರೆ. ಆ ಇದೊಂದು ಉತ್ತಮವಾದಂಥ ರೀತಿಯಲ್ಲಿ ಈ ಕ್ಷೇತ್ರವನ್ನು ರಾಜೇಶ್ ಗುಡ್ಡಪ್ಪ ಅವರು ಇವತ್ತು ನಿರ್ಮಾಣ ಮಾಡಿಸಿ ಲೋಕಾರ್ಪಣೆ ಮಾಡಿಸಿರ್ತಕ್ಕಂಥದ್ದು ಭಕ್ತರಾದಂಥ ನಮ್ಮೆಲ್ಲರಿಗೂ ಸಂತೋಷ ತಂದಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ನಮ್ಮ ಮಾಜಿ ಸಚಿವರು ಹಾಗೂ ಮೇಲುಕೋಟೆ ಸಾಕಷ್ಟು ಜನರ ಮನ್ ಮನಸ್ಸಲ್ಲಿ ಇರುವಂಥ ವ್ಯಕ್ತಿ ಇವತ್ತು ಮಾತಾಡಿದಾಗ ನನಗೂ ಕೂಡ ಅವ್ರು ಮಾತಾಡ್ತಿದ್ದಾಗ ಸ್ವಲ್ಪ ಕಣ್ಣೀರು ಬಂತು ಮನಸ್ಸಲ್ಲಿ. ಇಷ್ಟೆಲ್ಲ ನಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದಾರಲ್ಲ, ಇಷ್ಟು ಯೋಚನೆ ಮಾಡಿದಾರ, ನನ್ನನ್ನೇ ತುಂಬ ಜನ ಫೋನ್ ಮಾಡಿ ಕೇಳಿ ರೆಫರೆನ್ಸ್ ಮಾಡಿ ಬರ್ತಿದ್ದಾರೆ ಅಂತ ಹೇಳ್ತಾ ಇದ್ರು. ನನಗೂ ನನಗೂ ಖುಷಿ ಆಯಿತು. ಯಾಕೆಂದರೆ ಹತ್ತು ವರ್ಷಗಳ ಕಾಲದಲ್ಲಿ ಈ ಮಠದಲ್ಲಿ ಯಾವತ್ತೂ ಒಂದು ದಿನನೂ ಕೂಡ ಅವ್ರು ಒಳಗಡೆ ಬಂದವರೇ ಇಲ್ಲ. ದೇವ್ರ ಮುಂದೆ ಬಂದು ನಿಂತು ಅರ್ಧ ಗಂಟೆ ಕಾಲ ನಮ್ಮ ಹತ್ರ ನಿಂತು ಮಾತಾಡೋದ್ರ ಜೊತೆಗೆ ಕೇಂದ್ರ ಸಚಿವರನ್ನೇ ಕರ್ಕೊಂಡು ಬರ್ತೀನಿ ನಲವತ್ತೆಂಟು ದಿನದ ಒಳಗಡೆ ಅಂತ ಹೇಳೋದಲ್ಲ, ಅವಾಗ ಇನ್ನೂ ಕೂಡ ಖುಷಿ ಆಯಿತು. ಯಾಕೆ ಅಂದರೆ ಯಾ ಅವ್ರು ಒಂದ್ಸರಿ ಮಾತು ಕೊಟ್ಟವ್ರೆ ಅಂದರೆ ಅದನ್ನು ನಡೆಸ್ತಾರೆ ಅನ್ನೋದು ನನಗೆ ನಂಬಿಕೆ ಇದೆ. ಇವತ್ತು ಕೆಲವರು ಭಕ್ತರುಗಳು ಕೂಡ ಹೇಳ್ತಿದ್ರು, ಅಣ್ಣನ ಬಾಯಲ್ಲೇ ಬಂತಲ್ಲ ಬಿಡಿ ಕರ್ಕೊಂಬರ್ತಾರೆ ಕುಮಾರಣ್ಣನ ಅಂತ. ಹಂಗೆ ಯಾರನ್ನು ಯಾರ ಕೈಲಿ ಯಾವಾಗ ಯಾರನ್ನು ಕರ್ಕೊಂಬರ್ತಾಳೋ ವಿಜಯಕಾಳಿ ಆ ಮಾತಾಯಿ ಬಿಟ್ಟಿದ್ದು. ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಬನ್ನಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಹಾಸಂಸ್ಥಾನ ಮಠದಲ್ಲಿ ನೂತನ ದೇವಸ್ಥಾನ ಲೋಕಾರ್ಪಣೆ ಮತ್ತು ನೂತನ ವಿಜಯಕಾಳಿ ಅಮ್ಮನವರ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಮಹೋತ್ಸವವನ್ನು ನೀವೆಲ್ಲರೂ ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ವಿಜಯಕಾಳಿ ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲೆಂದು ಟಿವಿ ಕನ್ನಡ ವಾಹಿನಿಯ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.